ವೀಕ್ಷಕರೇ ನಮಸ್ಕಾರ. Biggboss kannada ಸೀಸನ್ ಹತ್ರ ಇವತ್ತಿನ ಎಪಿಸೋಡ್ನಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ Varthuru Santhosh ಮತ್ತೆ Sangeetha ಅವರ ನಡುವೆ ದೊಡ್ಡದಾಗಿರುವಂತಹ ಜಗಳ ಆಗಿದೆ. ಹಾಗಿದ್ರೆ ಆ ವಿಚಾರ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ Biggboss ಹದಿನೈದನೇ ವಾರಕ್ಕೆ ಕಾಲಿಟ್ಟಿದ್ದು ಈಗಾಗಲೇ ಮೂರು ದಿನಗಳು ಮುಗಿದಿದೆ. ಹೀಗಿರುವಾಗ Biggboss ಮನೆಯಲ್ಲಿ Biggboss ಅವರೊಂದು ಹೊಸ ಟಾಸ್ಕನ್ನು ಕೊಡ್ತಾರೆ. ಎಲ್ಲ ಸ್ಪರ್ಧಿಗಳು ಅಂದರೆ ಡೇ ಒನ್ನಿಂದನೂ ಹಂಡ್ರೆಡ್ ಡೇಸ್ ತನಕ ಯಾವೆಲ್ಲ ಸ್ಪರ್ಧೆಗಳಿದ್ರು ಅವರೆಲ್ಲರೂ ಕೂಡ ಇದ್ದಾರೆ. ಒಟ್ಟಾರೆಯಾಗಿ ಹದಿನಾರು ಮಂದಿ Biggboss ಮನೆ ಒಳಗಡೆ ಇದ್ದಾರೆ. ಹೀಗಿರುವಾಗ ಯಾರು ಒಂದು ಟಾಪ್ ಏಯ್ಟ್ ಮೆಂಬರ್ಸ್ ಇದ್ರೋ ಅವ್ರಿಗೆ ಮಾತ್ರ ಈ ಒಂದು ಟಾಸ್ಕ್ ಇರುತ್ತೆ. ಉಳಿದಂಥವರೆಲ್ಲರೂ ಕೂಡ ಆ ಒಂದು ಉಸ್ತುವಾರಿಯನ್ನು ನಿಭಾಯಿಸಬೇಕಾಗಿರುತ್ತೆ. ಸೊ ಹೀಗಿರುವಾಗ Biggboss ಅವರು ಅಲ್ಲಿರುವಂತಹ ಒಂದು ಟಾಸ್ಕನ್ನು ಕೊಡುವಂತಹ ಕೆಲವು ನಿಗದಿತ ವೇಳೆಯಲ್ಲಿ ಆ ಒಂದು ಬಾಲ್ಗಳನ್ನು ಅವರು ಏನು ಒಂದು ಪಿರಮಿಡ್ ಆಕಾರದಲ್ಲಿ ನಿಲ್ಲಿಸಬೇಕಾಗಿರುತ್ತೆ, ಹಾಗೆ ರೊಟೇಟ್ ಕೂಡ ಮಾಡಬೇಕಾಗತ್ತೆ. ಸೊ ಈ ಒಂದು ಟಾಸ್ಕ್ನಲ್ಲಿ Varthuru Santhosh ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಹದಿನೈದು ನಿಮಿಷದಲ್ಲಿ ಈ ಒಂದು ಟಾಸ್ಕನ್ನು ಕಂಪ್ಲೀಟ್ ಮಾಡೋದಕ್ಕೆ ಆಗೋದಿಲ್ಲ. ಅಲ್ಲಿರುವಂತಹ ಬಾಲ್ಗಳನ್ನು ಪಿರಮಿಡ್ ಆಕಾರದಲ್ಲಿ ಅವ್ರು ಇಡಬೇಕಾಗುತ್ತೆ. ಸೊ ಅದು Varthuru Santhosh ಅವ್ರ ಕೈಯಲ್ಲಿ ಆಗಲ್ಲ. ಸೊ ಈಗಿರುವಾಗ ಆ ಒಂದು ಟಾಸ್ಕ್ಗೆ ಒಂದು ಲಕ್ಷ ನಗದುವನ್ನು ಅಂದರೆ ರೂಪಾಯಿಯನ್ನು Biggboss ಅವ್ರು ಕೊಡ್ತಾರೆ ಅಂತ ಹೇಳಿದ್ರು. ಈಗಾಗಲೇ ನಲವತ್ತೈದು ಲಕ್ಷ ಆಗಿದೆ, ಅದಕ್ಕೆ ಒಂದು ಲಕ್ಷ ಆ್ಯಡ್ ಆಗುತ್ತೆ ಅಂತ. ಸೊ ಇದನ್ನೆಲ್ಲದೂ ಕೂಡ ಯಾರು ಸ್ಟ್ರಾಂಗ್ ಆಗಿರ್ತಾರೆ ಅಂತ ನೋಡಿ ಡಿಸೈಡ್ ಮಾಡಿ ಅಂಥವ್ರನ್ನೇ ಕಳಿಸಿದ್ರೆ ಆ ದುಡ್ಡು ಯಾರಿಗಾದ್ರು ಒಬ್ರಿಗೆ ಸಿಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಕೂಡ ಇರುತ್ತೆ. ಸೊ ಈಗಿರುವಾಗ Varthuru Santhosh ಅವರು ಆ ಟಾಸ್ಕನ್ನು ಸೋಲ್ತಾರೆ. ಅದಕ್ಕೆ Sangeetha ಅವರು ಹೇಳ್ತಾರೆ, ನಾನು ಹೇಳಿದೆ ಮೊದಲೇ, ಯಾರು ಸ್ಟ್ರಾಂಗ್ ಇದ್ದಾರೆ ಅವ್ರನ್ನ ಕಳಿಸಿ, ವಿನಯ್ ಅವ್ರನ್ನ ಕಳಿಸಿ, ಅವ್ರು ಹಾಡ್ತಾರೆ ಅಂತಲೂ ಕೂಡ ಹೇಳಿದ್ದೆ. ಆದರೆ ನೀವು ಇವ್ರನ್ನ ಕಳಿಸಿ ಈ ಒಂದು ಒಂದು ಲಕ್ಷ ಹೋಗೋ ಥರ ಮಾಡಿದ್ರಿ ಅಂತಲೂ ಕೂಡ Sangeetha ಅವರು ಇವರಿಗೆ Varthuru Santhosh ಅವ್ರಿಗೆ ಹೇಳ್ತಾರೆ. ಸೊ ಇವರಿಬ್ಬರ ನಡುವೆ ಸಿಕ್ಕಾಪಟ್ಟೆ ಜೋರಾಗಿರುವಂತಹ ಜಗಳ ಆಗುತ್ತೆ. Sangeetha ಅವರಿಗೆ Varthuru Santhosh ಅವರು ಕೂಡ ಸಿಕ್ಕಾಪಟ್ಟೆ ಬೈತಾರೆ, ಸರಿಯಾಗಿ ಮಾತಾಡಿ ಅಥವಾ ಮಾತಾಡೋ ರೀತಿ ಸರಿ ಇಲ್ಲ, ಇದು ನಾನು ಸೋತಿದ್ದೀನಿ ಹೌದು ನಿಜ, ಆದರೆ ಬೇಕು ಅಂತ ಸೋತಿಲ್ಲ ಅಂತೇಳಿ ಈ ರೀ ಈ ರೀತಿಯಾಗಿರುವಂಥ ಒಂದು ಕಾನ್ವರ್ಸೇಷನ್ ಆಗುತ್ತೆ. ಸದ್ಯ ಇವರಿಬ್ಬರ ನಡುವೆ ಸಿಕ್ಕಾಪಟ್ಟೆ ಜೋರಾಗಿ ಜಗಳ ಆಗಿರೋದಕ್ಕೆ ಎಲ್ಲ ಸ್ಪರ್ಧಿಗಳು ಕೂಡ ಶಾಕ್ ಆಗಿದ್ದಾರೆ. ಇನ್ನೇನು ಕೆಲವೇ ವಾರಗಳು ಅಂದರೆ ಇನ್ನೊಂದು ಎರಡು ವಾರ ಇರ್ಬೋದು Biggboss ಮುಗಿಯೋದಕ್ಕೆ. ಈಗಿರುವಾಗ ಇಂಥ ಒಂದು ಕೊನೆ ಮೂಮೆಂಟಲ್ಲಿ ಮತ್ತೆ Biggboss ಮನೆಯ ನೆಮ್ಮದಿ ಎಲ್ಲ ಕೂಡ ಹಾಳಾಗ್ತಿದೆ ಅಂತ ಅನ್ನಿಸ್ತಾ ಇದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಇಲ್ಲಿ Sangeetha ಅವ್ರದ್ದು ತಪ್ಪ, ವಿನಯ್ ಅವ್ರು ಹೋಗ್ಲಿ ಅಂತ ಹೇಳಿದ್ದು, ಅಥವಾ ಸೋತಿದ್ದಕ್ಕೆ Varthuru Santhosh ಅವ್ರದ್ದು ತಪ್ಪ, ಅವ್ರು ಬೇಕು ಅಂತ ಸೋತಿಲ್ಲ? ಸೊ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.